ಕವಿತೆಯ ತಲೆಬರಹ ನಿತ್ಯ ನೂತನದ ಹಾದಿಯೊಳಗೆ. ನಿಲುಕದ ಅವಸ್ಥೆಗೆ ಆಹುತಿಯಾದ ನಮ್ಮ ಜನ ಆಮಿಷಕ್ಕೆ ಹಾತೊರೆಯುತ್ತಾರೆ. ನಿಲುಕದ ಅವಸ್ಥೆಗೆ ಆಹುತಿಯಾದ ನಮ್ಮ ಜನ ಆಮಿಷಕ್ಕೆ ಹಾತೊರೆಯುತ್ತಾರೆ. ಅವರು ಅದನ್ನು ಕೊಟ್ಟರು, ಇವರು ಇದನ್ನು ಕೊಟ್ಟರು, ಇವರ ಮಧ್ಯೆ ಮತ್ತೊಬ್ಬರು ಮೂರು ಬಿಟ್ಟರು. ಅವರು ಅದನ್ನು ಕೊಟ್ಟರು, ಇವರು ಇದನ್ನು ಕೊಟ್ಟರು, ಇವರ ಮಧ್ಯೆ ಮತ್ತೊಬ್ಬರು ಮೂರು ಬಿಟ್ಟರು. ಹೀಗಾಗಿಯೇ ಶ್ರೀ ಸಾಮಾನ್ಯ ಕುಸಿದು ಬಿಟ್ಟ. ಹೀಗಾಗಿಯೇ ಶ್ರೀ ಸಾಮಾನ್ಯ ಕುಸಿದು ಬಿಟ್ಟ. ಹೇಳೋದೊಂದು ಮಾಡೋದೊಂದು, ನಡೆ ನುಡಿ ಒಂದಾಗದೆ ಸಮಾಜ ದಂಗಾಗಿದೆ. ಹೇಳೋದೊಂದು ಮಾಡೋದೊಂದು, ನಡೆ ನುಡಿ ಒಂದಾಗದೆ ಸಮಾಜ ದಂಗಾಗಿದೆ. ಮೌಲ್ಯಗಳ ಮೂಲ ಸೆಲೆ ಬತ್ತಿ ಎಣ್ಣೆಯಲ್ಲಿ ಮಿಂದರೂ ಬತ್ತಿ. ಮೌಲ್ಯಗಳ ಮೂಲ ಸೆಲೆ ಬತ್ತಿ ಎಣ್ಣೆಯಲ್ಲಿ ಮಿಂದರೂ ಬತ್ತಿ, ಬೆಳಗಲೇ ಇಲ್ಲ ತನ್ನ ತಲೆಯನ್ನೆತ್ತಿ, ಬಂದಂಗಾಗೈತಿ ಗುಡ್ಡಕ್ಕ ಕೊಂಕಣ ಸುತ್ತಿ. ಬೆಳಗಲೇ ಇಲ್ಲ ತನ್ನ ತಲೆಯನ್ನೆತ್ತಿ, ಬಂದಂಗಾಗೈತಿ ಗುಡ್ಡಕ್ಕ ಕೊಂಕಣ ಸುತ್ತಿ. ಕಾರ್ಗತ್ತಲೆಯಲ್ಲಿ ಕಚ್ಚೆ ಸಡಿಲಿಸಿಕೊಂಡಾಗ ಕರೆಯಲು ಬೀಸಿದ ಕೈ ಮಾತ್ರ ಗೋಚರಿಸುತ್ತಿತ್ತು. ಕಾರ್ಗತ್ತಲೆಯಲ್ಲಿ ಕಚ್ಚೆ ಸಡಿಲಿಸಿಕೊಂಡಾಗ ಕರೆಯಲು ಬೀಸಿದ ಕೈ ಮಾತ್ರ ಗೋಚರಿಸುತ್ತಿತ್ತು. ಬಾಯಿ ತೆರೆದರೆ ಸಾಕು ಬಸವಣ್ಣನ ವಾಕ್ಯ ಉಚ್ಚರಿಸುತ್ತಿತ್ತು. ಮೂರನೆಯ ಕಣ್ಣು ಎಚ್ಚರಿಸುವುದನ್ನು ನಿರ್ಲಜ್ಜ ಮನ ಮರೆಸಿತ್ತು. ಬಾಯಿ ತೆರೆದರೆ ಸಾಕು ಬಸವಣ್ಣನ ವಾಕ್ಯ ಉಚ್ಚರಿಸುತ್ತಿತ್ತು. ಮೂರನೆಯ ಕಣ್ಣು ಎಚ್ಚರಿಸುವುದನ್ನು ನಿರ್ಲಜ್ಜ ಮನ ಮರೆಸಿತ್ತು. ಮಗ್ಗಲಿಗೆ ಕರೆದಾಗ ಮಡದಿ ಅಲ್ಲವೆಂಬ ಅರಿವಿತ್ತು. ಕಳಚಿದ ಅರವಿಯೊಳಗಿದ್ದ ಕಾಯ ಕಮರಿತ್ತು. ಮಗ್ಗಲಿಗೆ ಕರೆದಾಗ ಮಡದಿ ಅಲ್ಲವೆಂಬ ಅರಿವಿತ್ತು. ಕಳಚಿದ ಅರಿವಿಯೊಳಗಿದ್ದ ಕಾಯ ಕಮರಿತ್ತು. ಮೋಹನ ಮುರಳಿ ಗಾನಕ್ಕೆ ಸೋತ ಮನ ಮುರಿದಿತ್ತು ಯೌವನ. ಮೋಹನ ಮುರಳಿ ಗಾನಕ್ಕೆ ಸೋತ ಮನ ಮರೆಸಿತ್ತು ಯೌವನ. ಪ್ರಾರ್ಥನೆ ಜ್ಞಾನದ ದವನ. ಪ್ರಾರ್ಥನೆ ಜ್ಞಾನದ ದವನ. ಈ ಜೀವ ಇನ್ನೊಂದು ಗಳಿಗೆಯಲ್ಲಿ ಏನಾಗುವುದೋ ಗೊತ್ತಿಲ್ಲ, ಆದರೂ ಶತಮಾನಗಳ ಕನಸ ಹೊಸೆಯುವುದ ಮರೆತಿಲ್ಲ. ಈ ಜೀವ ಇನ್ನೊಂದು ಗಳಿಗೆಯಲ್ಲಿ ಏನಾಗುವುದೋ ಗೊತ್ತಿಲ್ಲ, ಆದರೂ ಶತಮಾನಗಳ ಕನಸ ಹೊಸೆಯುವುದು ಮರೆತಿಲ್ಲ. ವಾಸ್ತವವನ್ನು ಅರಿತು ಅರಳಿಸಬೇಕಿದೆ ಮನ. ವಾಸ್ತವವನ್ನು ಅರಿತು ಅರಳಿಸಬೇಕಿದೆ ಮನ. ಸಕಲ ಜಂಜಾಟಗಳಿಗೆಲ್ಲ ನಮ್ಮ ಉತ್ತರವಾಗಲಿ ಮೌನ. ಸಕಲ ಜಂಜಾಟಗಳಿಗೆಲ್ಲ ನಮ್ಮ ಉತ್ತರವಾಗಲಿ ಮೌನ. ಸಂಗ್ರಾಮಗಳೆಲ್ಲ ನಿಲ್ಲಲಿ ಸರ್ವರ ಸಾಮರಸ್ಯದ ಸಂಧಾನದಲ್ಲಿ. ಸಂಗ್ರಾಮಗಳೆಲ್ಲ ನಿಲ್ಲಲಿ ಸರ್ವರ ಸಾಮರಸ್ಯದ ಸಂಧಾನದಲ್ಲಿ. ಸಕಲರಿಗೂ ಅನ್ನ ವಸ್ತ್ರದೊಂದಿಗೆ ಶಿಕ್ಷಣವೂ ನಿರಂತರ ದೊರೆಯಲಿ. ಸಕಲರಿಗೂ ಅನ್ನ ವಸ್ತ್ರದೊಂದಿಗೆ ಶಿಕ್ಷಣವೂ ನಿರಂತರ ದೊರೆಯಲಿ. ಧನ್ಯವಾದಗಳು.